ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿ, ಐಶ್ವರ್ಯ, ಆಯುಷ್ಯ, ಆರೋಗ್ಯವನ್ನೆಲ್ಲ ಕೊಡಲಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಶುರು ಮಾಡಿದ್ದೇನೆ ಸ್ನೇಹಿತರೆ. ಬದುಕಿನಲ್ಲಿ ಹೇಗೆ ನೋವು ನಲಿವುಗಳು ಸಹಜವೋ ಹಾಗೆ ಆಹಾರದಲ್ಲೂ ಕೂಡ ಸಿಹಿ ಕಹಿ ಅಗತ್ಯ ಬದುಕಿಗೆ. ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲವನ್ನು ತಿನ್ನಬೇಕು ಅಂತ ಹೇಳ್ತಾರೆ ಅಲ್ವಾ, ಹಾಗಾಗಿ ಬೇವಿನ ಸೊಪ್ಪಿನ, ಕಹಿ ಬೇವಿನ ಸೊಪ್ಪಿನ ಒಂದು ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ತುಂಬ ರುಚಿಕರವಾಗಿರುತ್ತೆ. ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಒಂದು 15-20 ಕಹಿ ಬೇವಿನ ಎಲೆ ಮತ್ತು ಕರಿಬೇವಿನ ಎಲೆ ಎರಡನ್ನೂ ತಗೊಂಡಿದ್ದೇನೆ. ಎರಡೂ ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಕೊಬ್ಬರಿ ಎಣ್ಣೆನ ತಗೊಂಡಿದ್ದೇನೆ. ಒಂದೆರಡು ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಕಹಿಬೇವು ಮತ್ತು ಕರಿಬೇವು ಎರಡು ಸೊಪ್ಪನ್ನು ಚೆನ್ನಾಗಿ ತೊಳೆದು ಹುರಿದುಕೊಳ್ತಾ ಇದ್ದೇನೆ. ನಮ್ಮ ಬಾಲ್ಯದ ದಿನಗಳಲ್ಲೆಲ್ಲ ಕಹಿಯನ್ನು ಎಲ್ಲ ಮನೆ ಮಂದಿ ಎಲ್ಲ ಕೂಡ ಕುಡಿತಾ ಇದ್ರು, ಅಥವಾ ಏನೋ ಒಂದು ಪದಾರ್ಥಗಳನ್ನ ಮಾಡಿ ಸೇವಿಸ್ತಾ ಇದ್ರು ಅಲ್ವಾ. ಆದರೆ ಈಗ ಅಂತಹ ಒಂದು ಪದ್ಧತಿ ಎಲ್ಲ ಹೋಗ್ಬಿಟ್ಟಿದೆ. ಹಾಗಲಕಾಯಿಯ ಪಲ್ಯನ ಮಾಡಬೇಕಿದ್ರು ಸಹ ನಾವು ಆ ಕಹಿಯನ್ನು ತೆಗೆದು ಪದಾರ್ಥವನ್ನು ಮಾಡ್ತೇವೆ, ಅಡಿಗೆಯನ್ನು ಮಾಡ್ತೇವೆ ಅಲ್ವಾ. ಅಂತಹದ್ದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಆದಷ್ಟು ಈ ಥರ ಒಂದು ಏನೋ ಒಂದು ಪದಾರ್ಥಗಳನ್ನ ಮಾಡಿಕೊಂಡು ಸೇವಿಸೋದನ್ನು ನಾವು ರೂಢಿ ಮಾಡ್ಕೊಳ್ಳೋಣ, ನಮ್ಮ ಆರೋಗ್ಯವನ್ನು ಕೂಡ ಸುಧಾರಿಸ್ಕೊಳ್ಳೋಣ. ಕಹಿಬೇವು ಮತ್ತು ಕರಿಬೇವಿನ ಎಲೆಗಳನ್ನು ಸಣ್ಣ ಉರಿಯಲ್ಲಿ 1-2 ನಿಮಿಷಗಳ ಕಾಲ ಹುರಿದ ಮೇಲೆ ಗಾಜಿನ ಥರ ಆದಮೇಲೆ ಎಲೆ ನಾನು ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ಹಾಗೆ ಒಂದಷ್ಟು ಧನಿಯಾವನ್ನು ಹಾಕಿದ್ದೇನೆ, ಒಣಮೆಣಸನ್ನು ಹಾಕಿದ್ದೇನೆ, ಜೀರಿಗೆನ ಹಾಕಿದ್ದೇನೆ. ಎಲ್ಲವನ್ನು ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೇನೆ, ಯಾಕೆಂದರೆ ದೊಡ್ಡ ಉರಿ ಆದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ಥರ ಗಾಜಿನ ಥರ ಆಗಿಬಿಟ್ರೆ ಅಷ್ಟೊಂದು ಕಹಿ ಇರಲ್ಲ. ಬೇವಿನ ಸೊಪ್ಪಿನ ಕಹಿ ಅಷ್ಟೊಂದು ಇರಲ್ಲ, ಕಹಿ ಬೇವಿನ ಸೊಪ್ಪಿನ ಕಹಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಮ್ಮೆ ಮಾಡ್ಕೊತೀನಿ, ರುಚಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಗ್ಯಾಸನ್ನು ಬಂದ್ ಮಾಡಿಕೊಂಡು ನಾನು ಅರಿಶಿನ ಮತ್ತು ಇಂಗನ್ನು ಹಾಕಿದ್ದೇನೆ. ಹಸಿಯಾದಂತಹ ಇಂಗನ್ನೇ ಹಾಕ್ತೇನೆ ನಾನು ಹೆಚ್ಚು, ಯಾಕೆಂದರೆ ಇಂಗು ಅಷ್ಟೊಂದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಆದರೆ ಹವ್ಯಕರ ಅಡಿಗೆಯಲ್ಲಿ ಇಂಗಿಲ್ಲದೆ ಆಹಾರ ಅಡಿಗೆ ರೆಡಿ ಆಗಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಇಂಗು ಬೇಕೇ ಬೇಕು ಹವ್ಯಕರಿಗೆ. ಹಾಗೆ ಕೊನೆಯದಾಗಿ ಹುಣಸೆ ಹಣ್ಣನ್ನು ಹಾಕಿ ಉಪ್ಪು ಎಲ್ಲವನ್ನು ಹಾಕಿ ಸೇರಿಸಿ ರುಬ್ಕೊಂಡಿದ್ದೇನೆ. ಪೇಟೆಯಿಂದ ತಂದಂತಹ ಹುಣಸೆ ಹಣ್ಣುಗಳ ಎಲ್ಲ ಬೀಜಗಳನ್ನ ತೆಗೆದು ಉಪ್ಪನ್ನು ಹಾಕಿ ಒಂದು 4-5 ದಿನಗಳ ಕಾಲ ಬಿಸಿಲಿಗೆ ಒಣಗಿಸಿಟ್ಟಿದ್ದೇನೆ. ತುಂಬ ದಿನಗಳ ಕಾಲ ಇರುತ್ತೆ, ಹಾಳಾಗಲ್ಲ. ಹಾಗೆ ಒಗ್ಗರಣೆಯನ್ನು ಕೊಟ್ಟಿದ್ದೇನೆ. ರುಚಿಕರವಾದಂತಹ ಮತ್ತು ಆರೋಗ್ಯಕರವಾದಂತಹ ಕಹಿಬೇವಿನ ಸೊಪ್ಪಿನ ಚಟ್ನಿ ರೆಡಿ ಆಯಿತು. ಹಾಗೆ ಮಾವಿನಕಾಯಿಯ ತಂಬಳಿಯನ್ನು ಮಾಡಬೇಕು ಅಂತೇಳಿ ರೆಡಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈಗಿನ ಒಂದು ಬೇಸಿಗೆಗೆ ತುಂಬ ರುಚಿಯಾದಂತಹ ಅಡುಗೆ ಇದು, ತುಂಬ ಸುಲಭವಾದಂಥದ್ದು ಕೂಡ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಾವಿನಕಾಯಿ ಮತ್ತು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ರುಬ್ಕೊಂಡಿದ್ದೇನೆ. ಸ್ವಲ್ಪ ಇಂಗನ್ನು ಹಾಕಿ ಸೂಜಿ ಮೆಣಸನ್ನು ಹಾಕಿದ್ದೇನೆ. ಈ ಒಂದು ಮಾವಿನಕಾಯಿಯ ತಂಬಳಿಗೆ ಸೂಜಿ ಮೆಣಸು ತುಂಬ ಉತ್ತಮ. ಹಸಿ ಮೆಣಸು ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಎಲ್ಲವನ್ನು ರುಬ್ಕೊಂಡು ನುಣುಪಾಗಿ ರುಬ್ಕೊಂಡು ತೆಳ್ಳಗೆ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಮಜ್ಜಿಗೆ ಆಗಲಿ ಮೊಸರನ್ನಾಗಲಿ ಏನೂ ಸೇರಿಸಿಲ್ಲ ನಾನು. ಹುಳಿಗೋಸ್ಕರ ಮಾವಿನಕಾಯಿಯನ್ನೇ ಹಾಕಿದ್ದೇನೆ ಅಲ್ವಾ, ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಒಗ್ಗರಣೆಗೋಸ್ಕರ ಕೊಬ್ಬರಿ ಎಣ್ಣೆನ ಇಟ್ಕೊಂಡು ಉದ್ದಿನ ಬೇಳೆ ಮತ್ತು ಸಾಸಿವೆಯನ್ನು ಹಾಕಿದ್ದೇನೆ. ಕೊನೆಯದಾಗಿ ಕರಿಬೇವಿನ ಸೊಪ್ಪು, ಎಲ್ಲ ಅಡುಗೆಗೂ ಇದು ಬೇಕೇ ಬೇಕು. ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇನೆ, ತುಂಬ ರುಚಿಯಾಗಿರುತ್ತೆ. ಹುಳಿಯ ಒಂದು ಸಮತೋಲನಕ್ಕೋಸ್ಕರ ಸ್ವಲ್ಪ ಸಕ್ಕರೆನ ಹಾಕಿದ್ದೇನೆ, ಒಂದು ಚಮಚ ಸಕ್ಕರೆನ ಹಾಕಿದ್ದೇನೆ ಅಷ್ಟೇ. ಹಾಗೆ ಸಾಂಬಾರನ್ನು ಕೂಡ ಮಾಡಿಕೊಂಡೆ.
ಹಬ್ಬದ ಅಡಿಗೆ ಅಲ್ವಾ, ಹಾಗಾಗಿ ಹೋಳಿಗೆನ ಮಾಡಿದ್ದೆ ಹಬ್ಬ. ಆದ್ದರಿಂದ ಹೋಳಿಗೆಯ ಒಂದು ವಿಡಿಯೋನ ನಾನು ಶೇರ್ ಮಾಡಿಲ್ಲ, ಯಾಕೆಂದರೆ ಹಿಂದೊಮ್ಮೆ ನಾನು ಹೋಳಿಗೆಯ ವಿಡಿಯೋನ ಶೇರ್ ಮಾಡಿದ್ದೆ. ಸಿಹಿಯ ಜೊತೆ ಕಹಿನೂ ಅಂತ ಇರಲಿ ಅಂತೇಳಿ ಚಟ್ನಿಯನ್ನು ಮಾಡಿದ್ದೇನೆ. ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ಹಬ್ಬದ ದಿನದ ಊಟವೆಲ್ಲ ಮುಗೀತು, ಹಾಗೆ ಕೂತ್ಕೊಂಡಿದ್ದೆ. ಒಂದಷ್ಟು ಸಂಭ್ರಮದಿಂದ ಕಳೆದಂತಹ ಸಂಭ್ರಮದ ಕ್ಷಣಗಳು ಹಾಗೆ ಇದ್ದು ಜೋಡಿಸಿಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಜೋಡಿಸಿಡ್ತಾ ಇದ್ದೇನೆ. ಆತ್ಮೀಯ ಗೆಳತಿಯ ಮಗಳ ಮದುವೆಯ ಕ್ಷಣಗಳು ಹಾಗೆ ಇತ್ತು. ಗೆಳತಿಯ ಮಗಳ ಮದುವೆ ನಡೆದು ತುಂಬ ದಿನ ಆಯಿತು, ಆದರೆ ಜೋಡಿಸಿಡೋಕ್ಕಾಗಿರಲಿಲ್ಲ, ಇವತ್ತು ಜೋಡಿಸಿರ್ತಾ ಇದ್ದೇನೆ. ಹಾಗೆ ಸ್ನೇಹಿತರೆ, ಹೆಣ್ಣಿನ ಜೀವನ ಅಂದರೆ ಹೆಬ್ಬಾಗಿಲಲ್ಲಿ ಇಟ್ಟಂತಹ ದೀಪದಂತೆ ಅಲ್ವಾ, ಎರಡೂ ಮನೆಗೂ ಕೂಡ ಬೆಳಕನ್ನು ಕೊಡಬೇಕಾಗತ್ತೆ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯ.
ಝಂಝಣ ಗೆಜ್ಜೆಯ ನಾದವಗೈಯುತ ಬಂದಳು ಮನೆಗೆ ಮಹಾಲಕ್ಷ್ಮೀ. ಝಂಝಣ ಗೆಜ್ಜೆಯ ನಾದವಗೈಯುತ ಬಂದಳು ಮನೆಗೆ ಮಹಾಲಕ್ಷ್ಮೀ. ಮಂಜನು ಕರಗಿಸಿ ದೇವಿ ಅಂದವ ನೀಡುವ ತಾಯಿ, ಮಂಜನು ಕರಗಿಸಿ.
ಇದೀಗ ನೀವು ನೋಡ್ತಾ ಇರುವಂಥದ್ದು ರಮ್ಯಾ ಮತ್ತು ಗಣೇಶ್ ಇವರ ಮದುವೆಯ ದಿನದ ಬೆಳಗಿನ ಕ್ಷಣಗಳು. ಮದುವೆ ಎನ್ನುವುದು ಎರಡು ಕುಟುಂಬಗಳ ನಡುವೆ ಒಂದು ಉತ್ತಮವಾದಂತಹ ಬಾಂಧವ್ಯವನ್ನು ಬೆಸೆಯುವಂತಹ ಕ್ಷಣ. ಹಾಗಾಗಿ ವಿವಾಹ ಮಹೋತ್ಸವಗಳು ಒಂದು ಉತ್ತಮವಾದಂತಹ ಸಮಾಜ ನಿರ್ಮಾಣಕ್ಕೆ ಸಹಕಾರಿ ಕೂಡ. ಸ್ನೇಹಿತರೆ, ಇವತ್ತಿನ ನವ ದಂಪತಿಗಳಿಗೆ ಶುಭವನ್ನು ಕೋರ್ತಾ ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.